ವಿಶಾಲ ಕರ್ನಾಟಕ ನಿರ್ಮಾಣವಾದ ಮೇಲೆ ರಾಜಕೀಯ ಅಧಿಕಾರವನ್ನು ದಕ್ಷಿಣ ಕರ್ನಾಟಕದ ರಾಜಕೀಯ ಮುಖಂಡರು ಹೇಗೆ ಕೈಗೆತ್ತಿಕೊಳ್ಳುತ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ತಮ್ಮೆದುರಿಗೆ ಇಡಬಯಸ್ತಾ ಇದ್ದೇನೆ. ಕರ್ನಾಟಕ ಏಕೀಕರಣದ ನಂತರದಲ್ಲಿ ಒಟ್ಟು ಮುಖ್ಯಮಂತ್ರಿಗಳು ಸುಮಾರು 20 ಜನರನ್ನ ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಸುಮಾರು 13 ಜನ ಮುಖ್ಯಮಂತ್ರಿಗಳು ದಕ್ಷಿಣ ಕರ್ನಾಟಕದವರೇ. ಉತ್ತರ ಕರ್ನಾಟಕದಿಂದ ಪ್ರತಿನಿಧಿಸ್ತಕ್ಕಂಥ ಕೇವಲ 6-7 ಜನ ಮುಖ್ಯಮಂತ್ರಿಗಳನ್ನು ನಾವು ಕಾಣ್ತೇವೆ. ಬಹುಶಃ ಕರ್ನಾಟಕ ಏಕೀಕರಣ ಆದಮೇಲೆ ಕರ್ನಾಟಕದ ರಾಜಕೀಯ ಉತ್ತರ ಕರ್ನಾಟಕದವರ ಕೈಯಲ್ಲಿ ಸಿಗಬಹುದು ಅನ್ನತಕ್ಕಂಥ ಏನು ಒಂದು ಭಯ ಇತ್ತೋ, ಆ ಭಯವನ್ನ ಬಹುಶಃ ಅವರಿಗೆ ಅಧಿಕಾರವನ್ನು ಹಿಡಿಯುವ ಮುಖಾಂತರ ಪಡೆದುಕೊಂಡಿದ್ದಾರೆ ಅನ್ನೋದನ್ನ ಯಾವತ್ತು ನಾವು ಗಮನಿಸಬೇಕು. ಇದರಲ್ಲಿ ಅತಿ ಮಹತ್ವದ ವಿಷಯ ಏನು ಅಂದರೆ, ಇವತ್ತು ಈ ಏನು ಅಖಂಡ ಕರ್ನಾಟಕದೊಳಗ ಏನು ಮುಖ್ಯಮಂತ್ರಿಗಳಾಗಿದ್ದಾರ, ಈ ಮುಖ್ಯಮಂತ್ರಿಗಳಲ್ಲಿ ಒಬ್ಬರೂ ಕೂಡ ಬೆಳಗಾವಿ ಜಿಲ್ಲೆಯನ್ನು ಪ್ರತಿನಿಧಿಸತಕ್ಕಂಥವರಿಲ್ಲ. ಇದನ್ನು ಗಮನಿಸಬೇಕು. ಇವತ್ತಿಗೂ ಕೂಡ ಕರ್ನಾಟಕದ ಮುಖ್ಯಮಂತ್ರಿಗಳನ್ನ ಮಾಡುವ ಏನು ಬದಲಾವಣೆ ಮಾಡತಕ್ಕಂಥ ಏನು ಒಂದು ಹೋರಾಟ ನಡೀತಾ ಇದೆ. ಇದರಲ್ಲಿ ಮತ್ತೆ ಮೈಸೂರು ಮತ್ತು ಮಂಡ್ಯ ಬಹುಶಃ ಆ ಮುಖ್ಯಮಂತ್ರಿ ಅಧಿಕಾರವನ್ನ ಮತ್ತೆ ದಕ್ಷಿಣದವರ ಕೈಯಲ್ಲಿಯೇ ಕೊಡಬೇಕನ್ನತಕ್ಕಂಥ ಒಂದು ಮುಂದಾಲೋಚನೆಯನ್ನ ನಾವು ನೋಡ್ತಾ ಇದ್ದೇವೆ. ಬಹುಶಃ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಎಲ್ಲರೂ ಕೂಡ ಗಮನಿಸಬೇಕಾದಂಥ ಅಂಶ ಏನಂದ್ರೆ, ಇವತ್ತು ಅತ್ಯಂತ ಏನು ಪ್ರಗತಿ ಒಳಗೆ ಹಿಂದುಳಿದಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಗೆ ಮುಖ್ಯಮಂತ್ರಿಗಳ ಸ್ಥಾನವನ್ನ ಸಿಕ್ಕರ ಉತ್ತರ ಕರ್ನಾಟಕದ ಜನ ಮತ್ತು ಬೆಳಗಾವಿ ಜನ ಬಹಳಷ್ಟು ಸಂತೋಷ ಪಡ್ತಾರೆ ಅನ್ನತಕ್ಕಂಥದ್ದನ್ನ ಹೇಳ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.